ನಮ್ಮ ಮನೆಗೆಲ್ಲ ಸಣ್ಣ ಮಕ್ಳು ನಡ್ಕೊಂಬಂದಂಗೆ ಆಯ್ತು ಅಂದರು.
ಹ್ಞೂ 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 ಓ
ಇಲ್ಲಿ ಮಾತ್ರ ಕೆಟ್ಟದಂತೂ ಇಲ್ಲ ಆಗಲ್ಲ, ಒಳ್ಳೇದಾಗುತ್ತೆ ಸರ್. ಎಂಥ ನೋವು ಇರಲಿ, ಬೆನ್ನು ನೋವು ಇರಲಿ, ಸೊಂಟ ನೋವು ಇರಲಿ, ಅವ್ರಿಗೆ ಏನೇ ತೊಂದರೆ ಇರಲಿ ಸರ್, ಇಲ್ಲಂತೂ ವಾಸಿ ಆಗುತ್ತೆ.
ಮಂಡಿ ನೋವು ಇತ್ತು, ಆಲ್ಮೋಸ್ಟ್ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ?
ಆಯ್ತು ಸರ್, 75 70ರೊಳಗೆ ಆಗಿದೆ ಸರ್, ಕಮ್ಮಿ ಆಗಿದೆ, ಆರಾಮಾಗಿದ್ದೀನಿ ಸರ್.
90% ಫುಲ್ ಫುಲ್ ಆರಾಮಾಗಿದ್ದೀರಾ? ಓಕೆ, ಎಷ್ಟು ವರ್ಷದಿಂದ ಇತ್ತು ನೋವು?
ಒಂದು 4-5 ವರ್ಷದಿಂದ ಅನ್ಕೊಳ್ಳಿ ಸರ್. ಮೊದಲು ಜಾಯಿಂಟ್ ಇತ್ತು, 4-5 ವರ್ಷದಿಂದ
ಓಕೆ, ಹಾಂ, ಓಕೆ ಓಕೆ ಓಕೆ. ಹೆಂಗೆ ಅನ್ನಿಸ್ತಿದೆ?
ಸರ್ ಆರಾಮಾಗ್ತಿದ್ದೀನಿ ಸರ್.
ಹಾಂ
ನಿಮ್ಮನ್ನು ಮರೆಯೋಕ್ಕಾಗಲ್ಲ ಸರ್. ಅದು ನಾನು ನೆನಪು ಮಾಡ್ಕೋಬೇಕು ಸರ್ ಅದನ್ನು.
ಹಾಂ ಹಾಂ
ನಿದ್ದೆ ಬರ್ತಿರ್ಲಿಲ್ಲ, ಏನಪ್ಪ ಇಷ್ಟು ಬೇಗ ಹಿಂಗಾಗ್ಬಿಡ್ತಲ್ಲ ಅನ್ನಂಗಾಗ್ಬಿಟ್ಟಿತ್ತು.
ಹಾಂ
ಮಕ್ಕಳಿದ್ದಾರೆ, ಸೊಸೆರು ಎಲ್ಲರೂ ಇದ್ದಾರೆ.
ಹಾಂ
ಎಲ್ಲ ಒಂದು ಕೇಳಬೇಕು ಅಂದರೆ ಒಂಥರ ಅನ್ಸೋದಲ್ಲ, ಬೇಸರ ಆಗೋದು.
ಹ್ಞೂ ಹ್ಞೂ
ಬೇಗ ಏಜ್ ಇದ್ದಂಗೆ ಹಿಂಗಾಯ್ತಲ್ಲ ಅಂತ ಅನ್ಸುತ್ತೆ.
ಹಾಂ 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 ಓಕೆ
ಈಗ ಸರ್, ಈಗ ಭಾಳ ಆರಾಮಿದ್ದೀನಿ ಸರ್, ಖುಷಿ ಅನಿಸುತ್ತೆ, ನಿದ್ದೆ ಬರುತ್ತೆ, ಆಕ್ಟಿವ್ ಇದ್ದೀನಿ.
ಓಕೆ. ಹಾಂ ಹಾಂ ಹಾಂ
10 ಗಂಟೆ ಆದರೂ ಎದ್ದಾಳ್ತಿರ್ಲಿಲ್ಲ ಆ ನೋವಿಗೆ. ರಾತ್ರಿ ಎಲ್ಲ ನಿದ್ದೆ ಬರಲಿಕ್ಕೆ, ಬೆಳಗ್ಗೆ ನನಗೆ ಬೇಜಾರು, ಎದ್ದಾಳ್ತಾನೆ ಇರಲಿಲ್ಲ, ಕೆಲಸ ಏನು ಮಾಡ್ತಿರ್ಲಿಲ್ಲ, ಭಾಳ ಕೆಲಸ ಮಾಡ್ತಿದ್ದೆ, ಮಾಡ್ತಾನೆ ಇರಲಿಲ್ಲ.
ಹಾಂ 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 ಓಕೆ. ಹ್ಞೂ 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 ಕನ್ನಡ. ಹಾಂ.
ಈಗ ಏನಿಲ್ಲ ಸರ್, ಎದ್ದಾಳ್ತೀನಿ ಬೆಳಗ್ಗೆ 6 ಗಂಟೆಗೆ ಎದ್ಬಿಡ್ತೀನಿ ಇವಾಗ.
ಓ ಬ್ಯೂಟಿಫುಲ್.
6 ಗಂಟೆ ನಿದ್ದೆ ಇರುತ್ತೆ ಸರ್.
ರಾತ್ರಿ ಕಂಟಿನ್ಯೂಸ್ ನಿದ್ದೆ ಇರ್ತಾರೆ, ಎಚ್ಚರ ಆಗಲ್ಲ ಸೆಂಟ್ರಲ್ಲಿ?
ಆಗುತ್ತೆ. ಮತ್ತೆ ರೀಸಸ್ ಅದಕ್ಕೆ ಹೋದ್ರೆ ಹೋಗ್ತೀನಿ ಅಷ್ಟೇ ಸರ್.
ಅಷ್ಟು ಮಾತ್ರ. ಹಾಂ ಹಾಂ ಓಕೆ.
ಮತ್ತೆ ಬಂದ್ಮೇಲೆ ಇದ್ರೆ ಮತ್ತೆ ನಿದ್ದೆ ಬರುತ್ತೆ.
ಮಲಗಿದ್ರೆ ನಿದ್ದೆ ಬರುತ್ತೆ. ಬ್ಯೂಟಿಫುಲ್, ಸೂಪರ್.
ಹಾಂ, ತಲೆನೋವು ಬರ್ತಿತ್ತು, ತಲೆನೋವು ಮಾತ್ರೆ ತಗೊಂತಿದ್ದೆ, ಅದು ತಲೆನೋವು ಬರಲ್ಲ.
ಹ್ಞೂ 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 ಹ್ಞೂ
ಏನಪ್ಪ ಅಯ್ಯರು ಏನೋ ಯೋಚನೆ ಮಾಡ್ತೀಯ ನೀನು ಅಂತ.
ಹ್ಞೂ ಸೂಪರ್.
ಇದೇ ಹಿಂಸೆನೇ ನನಗೆ ಕಾಲು ನೋವಿಂದ ಭಾಳ ಹಿಂಸೆ ಆಗ್ಬಿಟ್ಟಿತ್ತು.
ಹ್ಞೂ ಹ್ಞೂ
ಒಂದ್ಸರಿ ಹಿಂಗೆ ನಾನು ಅದಕ್ಕೆ ಕುತ್ಕೊಂಡು ನೋಡ್ಕಂತ ಎಲ್ಲೂ ಬೇಡ, ಆಯುರ್ವೇದಿಕ್ ತಗೊಂಡೆ.
ಹಾಂ
4 ವರ್ಷ ಆಯುರ್ವೇದಿಕ್ ಮಾಡಿದೆ.
ಹಾಂ ಹಾಂ 4 ವರ್ಷ ತೊಗೊಂಡ್ರೆ.
ಹ್ಞೂ ಸರ್, 4 ವರ್ಷ, 2019ರಿಂದ ಆಯುರ್ವೇದಿಕ್ಕು.
ಓಕೆ ಓಕೆ. ಹಾಂ
ಮತ್ತೆ ಇವ್ರ ಹತ್ರ ಫಿಸಿಷಿಯನ್ ಹತ್ರ ಹೋಗೋದು, ಮತ್ತೆ ತೋರಿಸ್ಕೊಳೋದು, ಅವರು ಸುಮ್ಮನೆ ನೋಡೋದು, ಮತ್ತೆ ಇಷ್ಟೊಂದು ಮಾತ್ರೆ ಬರೆಯೋದು.
ಹ್ಞೂ ಹ್ಞೂ ಹ್ಞೂ
ನಾನು ಆ ಮಾತ್ರೆ ಬಂದು ತಗೊಂತಿರ್ಲಿಲ್ಲ. ತಗೊಂಡ್ರೆ ಎಲ್ಲ ಮೈಕೈ ಎಲ್ಲ ಒಂಥರ ದಪ್ಪ ಆಗೋದು, ಊದ್ಕೊಳೋದು, ನಿದ್ದೆ ಅದಕ್ಕೂ ಒಂಥರ ಬೇಜಾರಾಗೋದು.
ಹ್ಞೂ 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 ಓಕೆ.
ಅದಕ್ಕೆ ಏನು ಮಾಡೋದು, ಇವ್ರ ಹತ್ರ ಮಕ್ಳ ಹತ್ರ ಹೇಳ್ಕೊಂತಿದ್ದು ಏನು ಮಾಡೋದು ಅಂತ.
ಹ್ಞೂ
ಏನು ಮಾಡೋದಮ್ಮ, ನಾವು ಏನು ಮಾಡೋಕ್ಕಾಗುತ್ತೆ ನೋಡಂತಡಿ.
<laughs>
ಸುಮ್ಮನೆ ಒಂದು ದಿವಸ ಹಿಂಗೆ ಕುತ್ಕೊಂಡು ನಿಮ್ಮ ವಿಡಿಯೋ ಸರ್, 2 ದಿವಸ ಸರ್ ನಾನು ನೋಡಿದ್ದದನ್ನ ಬೇರೆ ನೋಡಿ ನಮ್ಮ ಮನೆಯವ್ರ ಹತ್ರ ತಗೊಂಬಂದು, ನನಗೆ ಗೊತ್ತಿಲ್ಲ ಆ ಡಾಕ್ಟ್ರ್ ಹತ್ರ ಹೋಗೋಣ, ಇದೊಂದು ಸರಿ ತೋರಿಸ್ಬಿಡ್ರಿ, ಆಮೇಲೆ ನಾನು ಅದೇ ಆಯುರ್ವೇದಿಕ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹಂಗೆ ನೋಡಿದ್ದು.
ಓ ಹಾಂ ಹಾಂ ಹ್ಞೂ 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 <laughs> ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಬಂದಿತ್ತು ಫಸ್ಟ್ನೇ ಸರಿ ತಗೊಂಡೋದಾಗಲೇ ನನಗೆ ಅವತ್ತು ನೀವು ಇರಲಿಲ್ಲ ಸರ್.
ಹ್ಞೂ
ಫಸ್ಟ್ನೇ ಸರಿ ಪಾಪ ಎಲ್ಲ ಚೆನ್ನಾಗೇ ಕೊಟ್ಟರು ಅವರೆಲ್ಲ, ಕಮ್ಮಿ ಆಯ್ತು ಅವತ್ತೆಲ್ಲ ಸರ್.
ಹೌದು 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 ಹೌದು. ಎಷ್ಟು ಪರ್ಸೆಂಟ್ ಕಡಿಮೆ ಆಯ್ತು ಫಸ್ಟ್ ಟೈಮ್ ಬಂದ?
ಅವತ್ತೇ ನನಗೆ ಇದೆಲ್ಲ ಫುಲ್ಲು ಬಗ್ಗು ಮೊಣಕಾಲು ಓಡಾಡ್ತಿದ್ದಳು, ಸ್ಟ್ರೈಟೇ ಓಡಾಡಿದೆ ಬೆಳಗ್ಗೆ.
ಹ್ಞೂ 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 ಹ್ಞೂ
ಮನೆಗೆಲ್ಲ ಸಣ್ಣ ಮಕ್ಕಳು ನಡ್ಕೊಂಬಂದಂಗೆ ಆಯ್ತು ಅಂದರು.
ಹ್ಞೂ ಹ್ಞೂ ಓ <laughs> ಓಕೆ ಓಕೆ.
ನೋಡಿ ನಾನು ನಡೆದದ್ದು ನೋಡಿ ನಮ್ಮ ಅಕ್ಕ, ನಮ್ಮ ಮನೆಯವರು, ಅಣ್ಣನ ಹೆಂಡ್ತಿ, ಸಣ್ಣ ಮಕ್ಕಳು ನಡ್ಕೊಂಬಂದಂಗೆ ಆಯ್ತಲ್ಲಮ್ಮ ನೀನು ಅಂತ ಖುಷಿ ಅನಿಸ್ತಾರೆ ನನಗೆ.
ಹಾಂ ಹ್ಞೂ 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 ಹ್ಞೂ
ನಮ್ಮ ಮನೆಯವ್ರಿಗೂ ಖುಷಿ ಆಯಿತು. ಅವರು ಪಾಪ ಯಾರ್ಯಾರಿಗೆ ಹೇಳಿದರು ಕಮ್ಮಿ ಆಗಿದೆ ನಮ್ಮ ಮನೆಯವರಿಗೆ, ಹೇಳ್ತಲೇ ಇದ್ದಾರೆ.
ಹ್ಞೂ ಸೂಪರ್.
ಆದಮೇಲೆ ಮತ್ತೆ ಎರಡನೇ ಸತಿಗೆ ಇವ್ರು ಕರ್ಕೊಂಡು ಬಂದೆ.
ಹಾಂ ಓಕೆ.
ಇವನಿಗೆ ಭಾಳ ನಂಬಿಕೆ ಆಯಿತು.
<laughs>
ಇವರೆಲ್ಲ ಫಸ್ಟ್ ಈ ಮೊಬೈಲಲ್ಲೆಲ್ಲ ಕೊಡ್ತಿರ್ತಾರಲ್ಲ ಸರ್, ಅವೆಲ್ಲ ಸುಮ್ಮನೆ ಕೊಡ್ತಾರಮ್ಮ ಬೇಡ, ಸಿಗರೇಟು ಇದು ಮಾಡಿಕೊಡ್ತಾರೆ, ಆ ಟೈಮ್ಗೆ ಹಂಗಾಗುತ್ತೆ ನಿನಗೆ.
ಹ್ಞೂ ಹಾಂ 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 ಹಾಂ
ನಮ್ಮ ದೊಡ್ಡ ಮಗನಿಗೂ ಹಂಗೆ ಅನಿಸ್ತು.
ಹ್ಞೂ.
ಇಲ್ಲ, ನನಗೆ ಒಂದ್ಸರಿ ನಾನು ಹೋಗಲೇಬೇಕು.
ಇದರಲ್ಲಿ ನಿಮ್ಗೆ ಕೊಟ್ಟಿರೋ ಮಾತ್ರೆ ಸ್ನೇಹಿತರೆ, ಇವರಿಗೆ ಮೇನ್ಲಿ ಕೊಟ್ಟಿರೋದು ಕಾರ್ಟಿಲೇಜ್ ರೀಜನರೇಟ್ ಹಾಕಿ ಒಂದು ಮಾತ್ರೆ ಕೊಟ್ಟಿದ್ದೀನಿ, ಕೊಲಾಜನ್ನ. ಆಮೇಲೆ ಕ್ಯಾಲ್ಸಿಯಂ ಮಾತ್ರೆ ಕೊಟ್ಟಿದ್ದೀನಿ. ಇಂಜೆಕ್ಷನ್ ಕೊಟ್ಟಾಗ ಅದು ಪೇಯ್ನ್ ಆಗುತ್ತೆ 3 ದಿನ ಅಂತ ಚುಚ್ಚಿರೋದು, ಅದು ಪೇಯ್ನ್ ಬರಬಾರ್ದು ಅಂತ 3 ದಿನಕ್ಕೆ ಒಂದು ಚಿಕ್ಕದೊಂದು ಪೇಯ್ನ್ ಕಿಲ್ಲರ್ ಕೊಟ್ಟಿದ್ದೀನಿ, ಚಿಕ್ಕದೊಂದೇ ಎಟರಿಕಾಕ್ಸಿಬ್ ಅಂತ.
ಹೌದು ಸರ್, 3 ದಿನ.
ಅದು 2 ದಿನ 3 ದಿನ ತಗೊಂಡು ನಿಲ್ಸಕ್ಕೆ ಅಷ್ಟೇ, ಆರೇ ಮಾತ್ರೆ ಕೊಟ್ಟಿರ್ತೀನಿ ಅದನ್ನು, ಅಷ್ಟರೊಳಗಡೆ ನಿಲ್ಲಿಸ್ಬಿಡ್ತೀವಿ ಅದನ್ನು. ಆಮೇಲೆ ಫ್ಲಾಕ್ಸಿಡ್ ಆಯಿಲ್ ಕ್ಯಾಪ್ಸೂಲು, ಅಂದರೆ ನಿಮ್ಮ ಬಾಡಿಲಿ ಜೆಲ್ ಉತ್ಪತ್ತಿ ಆಗಬೇಕಲ್ಲ, ಜಿಡ್ಡಲ್ಲಿ ಮಂಡಿ ಒಳಗಡೆ ಜಿಡ್ಡು ಬರಬೇಕಲ್ಲ, ಅದಕ್ಕೆ ಒಳ್ಳೆ ಕೊಬ್ಬು ಬೇಕು. ಅದಕ್ಕೆ ಅಗಸೆ ಬೀಜದ್ದು ಕ್ಯಾಪ್ಸೂಲ್ ಎಣ್ಣೆ, ಅಗಸೆ ಬೀಜ ಫ್ಲಾಕ್ಸಿಡ್ ಆಯಿಲ್ದು. ಆಮೇಲೆ ಒಂದು ಹಾರ್ಮೋನ್ ಸಪ್ಲಿಮೆಂಟು, ನಿಮ್ಮ ಬಾಡಿನಲ್ಲಿ ಹಾರ್ಮೋನ್ ಡಿಪ್ಲೀಷನ್ ಇತ್ತು, ಅದಕ್ಕೆ ನಿದ್ದೆ ಎಲ್ಲ ಡಿಸ್ಟರ್ಬ್ ಆಗ್ತಿದ್ದು, ಹಾಗಾಗಿ ಮೂಳೆಗಳೆಲ್ಲ ಟೊಳ್ಳಾಗ್ತಾಯಿತ್ತು, ಅದನ್ನು ಕೊಟ್ಟಿದ್ದೀನಿ.
ಹ್ಞೂ ಸರ್, ಹೌದು ಸರ್.
ನಂಗೆ CODHA worked well. Then
ನಿದ್ದೆ ಇಲ್ಲ ಸರ್, ನಿದ್ದೆ ಮಾತ್ರ ಭಾಳ ಚೆನ್ನಾಗಿ.
magnesium ಮತ್ತು ಪೊಟ್ಯಾಷಿಯಮ್ ಸಿರಪ್ ಕೊಟ್ಟಿದ್ವಿ. ಮತ್ತು ಇನ್ಫ್ಲಮೇಷನ್ ಕಡಿಮೆ ಆಗಿ ಒಂದು ಮಾತ್ರೆ ಕೊಟ್ಟಿದ್ದೀನಿ. ವಿಟಮಿನ್ ಇ ಮತ್ತು ಸ್ವಲ್ಪ ವೆಯ್ಟ್ ಲಾಸ್ ಹಾಕಿ ಆಪಲ್ ಸೈಡರ್ ವಿನೆಗರ್ ಇಷ್ಟೇ ಕೊಟ್ಟಿರೋದು. ಸೊ ಇದು ಇಷ್ಟು ಇಷ್ಟು ರಿಸಲ್ಟ್ ಬಂದಿದೆ ಚೆನ್ನಾಗೆ, ವೆರಿ ಹ್ಯಾಪಿ.
ಆಯ್ತು ಸರ್.
ಹ್ಞೂ ಹ್ಞೂ
ಸರ್, ನಾನು ನಿಮಗೆ thanks ಹೇಳ್ಬೇಕು ಸರ್. ನನಗೆ ನಾವು ಯಾವ ಜನ್ಮದಲ್ಲಿ ನಮ್ಗೆ ಅಣ್ಣನೋ ತಮ್ಮನೋ ಮಕ್ಕಳು ಯಾವುದೋ ಎಲ್ಲೋ ದೇವ್ರು ಇಲ್ಲಿ ಕರ್ಕೊಂಡು ಬಂದು ಲಾಸ್ಟಿಗೆ ಬಿಟ್ಟಂಗಾಯ್ತು ಸರ್ ಅಷ್ಟೇ. ಎಲ್ಲೆಲ್ಲೋ ತಿರುಗಾಡಿ ಮದುರೆ ಎಲ್ಲ ಹೋಗಿದ್ದೆ ಸರ್ ನಾನು, treatment ಮದುರೆಗೆ ಹೋಗಿದ್ದೆ, ತಮಿಳ್ ಮದುರೆಗಿದ್ದೆ ನಾನು ಒಂದು ವಾರ.
ಓ, ತಮಿಳ್ನಾಡು. ಹಾಂ, ಓಕೆ ಓಕೆ.
ಇದಕ್ಕೆ ಆಯುರ್ವೇದಿಕ್
ಹಾಂ ಹಾಂ, ಮಂಡಿ ನೋವು. ಓಕೆ.
ಮಂಡಿ ನೋವಿಗೆ AVN ಆಗಿದೆ ಅಲ್ಲ ಸರ್ ನಮ್ಮ ಮಗನಿಗೆ ಒಬ್ಬನಿಗೆ, ಅದಕ್ಕೆ ಅಲ್ಲಿ treatment.
ಹಾಂ, ಓಕೆ ಓಕೆ. ಹಾಂ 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 ಹಾಂ, ಓಕೆ. ಅವಾಗ ನೀವು ತೋರಿಸಿದ್ರಿ.
ಆವಾಗ ನಾನು ಜಾಯಿಂಟ್ ತೋರಿಸಿ ಇದೆಲ್ಲ ಹಿಂಗೆ ಮಾಡಕ್ಕೆ ಬರ್ತಿಲ್ಲ ನನಗೆ, ಅಲ್ಲಿ ತೋರಿಸ್ಕೊಂಬಂದೆ.
ಹಾಂ ಹಾಂ, ಓಕೆ ಓಕೆ ಓಕೆ.
ಅದಾದಮೇಲೆ ಮತ್ತೆ ಇಲ್ಲಿ AVN ಇಲ್ಲೇ ಇದೆ ಅವ್ರದ್ದು ಬ್ರಾಂಚ್.
ಹ್ಞೂ ಹ್ಞೂ
ಆ ಡಾಕ್ಟ್ರು ಕೊರೋನಾ ಟೈಮ್ನಾಗ ಹೋಗ್ಬಿಟ್ರು ಅವರು.
ಹ್ಞೂ
ಆ ಡಾಕ್ಟ್ರು ಹೋದ್ಮೇಲೆ ಇಲ್ಲಿಗೆ ನಮಗೆ ಶಿಫ್ಟ್ ಮಾಡಿ ಇಲ್ಲಿ ತೋರಿಸ್ಕೊಳ್ರಿ ಅಂತ ಹೇಳೋರು.
ಹ್ಞೂ
ಇಲ್ಲೇ ಬಂದು ತೋರಿಸ್ಕೊಂಡು ಹೋಗ್ತಿದ್ದೆ. ಆದರೂ ಮತ್ತೆ ಅಲ್ಲಿ ನಮ್ಮ ದಾವಣಗೆರೆಗೆ ಒಬ್ಬರು ಇದ್ದಾರೆ, ಅವರು ಅಲ್ಲಿಂದ ಅಲ್ಲಿಗೆ ಬಂದು ಅಲ್ಲಿ ತೋರಿಸ್ತಾ ಇದ್ದೆ, ಏನು ಕಮ್ಮಿ ಆಗಲೇ ಇಲ್ಲ.
ಹ್ಞೂ
ಹಿಂಗೆ ಆಯಿಲು ಅದು ಮಾಡಿಸ್ಕೊಂಬಂದೆ ಸರ್. ಮಾಡಿಸ್ಕೊಂಬಂದು ಮಲಗಿದ್ದೀನಿ, 3 ದಿನ treatment ತಗೊಂಡಿದ್ದೀನಿ. 4ನೇ ದಿವಸದಲ್ಲಿ ಏನು ಎತ್ತಕ್ಕೆ ಬರಲಿಲ್ಲ, ಕಾಲು ಇಡಕ್ಕೆ ಬರಲಿಲ್ಲ ಸರ್, ಮೊಣಕಾಲು ಎರಡುಗಡೆ.
ಹ್ಞೂ ಹ್ಞೂ ಹ್ಞೂ
ಅದೇನು ಇವರೆಲ್ಲ ಅದೇನು ಮಜಲ್ ಇದಾಗೈತಿ ಹಂಗೆ ಹಿಂಗೆ ಅಂದ್ರೆ, ಇಲ್ಲಪ್ಪ ಅದಲ್ಲ ನನಗೆ ಮೊಣಕಾಲ್ದೆ ನನಗೆ ಅಂತ ನಾನು ಮತ್ತೆ ಫಿಸಿಷಿಯನ್ ಹತ್ರ ಲಾಸ್ಟಿಗೆ ಹಿಂಗೆ ಇವರು ಅಲೋಪತಿ ಇವ್ರ ಹತ್ರ ಹೋದೆ, ಫಿಸಿಷಿಯನ್ ಹತ್ರ.
ಹ್ಞೂ ಹ್ಞೂ
ಅವರು ಹೆಸರು ಹೇಳ್ಬಾರ್ದು, ಅವ್ರು ಮತ್ತೆಲ್ಲ ಕೊಟ್ಟರು ಸರ್.
ಹ್ಞೂ
ಅವರೆಲ್ಲ ಕೊಟ್ಟು ಇಲ್ಲ ಫಿಸಿಯೋಥೆರಪಿ ಮಾಡಿಸಿ ಸರ್.
ಹ್ಞೂ ಹ್ಞೂ ಹ್ಞೂ
9 ದಿವಸ ಮಾಡಿಸ್ಕೊಂಡೆ ಸರ್ ಅದನ್ನ ಫಿಸಿಯೋಥೆರಪಿನ. ಅದು ಮಾಡಿದಾಗ ಅದು ಒಂದು ಸ್ವಲ್ಪ ಬಿಸಿಗೆ ಒಂದು ಸ್ವಲ್ಪ ಹಂಗಿರೋದು, ಮತ್ತೆ ಕ್ಯಾಶುಲಿ ಬೆಳಗ್ಗೆ ಮತ್ತೆ ಎದ್ದೇಳಕ್ಕಾಗ್ತಿರ್ಲಿಲ್ಲ, ಮಾಡೋಕ್ಕಾಗ್ತಿರ್ಲಿಲ್ಲ.
ಹ್ಞೂ ಹ್ಞೂ.
ಸುಮ್ಮನೆ ಒಂದು ದಿವಸ ಹಿಂಗೆ ಸುಮ್ಮನೆ ಹತ್ಕೊಂತ ಕುತ್ಕೊಂಡ್ಬಿಟ್ಟೆ. ಆಮೇಲೆ ಕೊನೆಗೆ ಇಲ್ಲ ಅಂದ್ರೆ ನಿಮ್ಮ ವಿಡಿಯೋ ನೋಡಿದೆ ಸರ್, ಇದು ಇಲ್ಲಿಗೆ ಬಂದೆ.
ಒಟ್ಟೆ ಹ್ಯಾಪಿ, ಚೆನ್ನಾಗಿ ಆಗಿದ್ದೀರಾ, ವೆರಿ ನೈಸ್.
ಒಳ್ಳೇದಾದ ಸರ್ ನನಗೆ.
ನಮ್ಮ ಯೂಟ್ಯೂಬ್ ನೋಡೋರಂತವ್ರಿಗೆ ಏನು ಹೇಳ್ತೀರಾ?
ಸರ್ ಯಾರು ನೋವು ತಿಂದ್ರು ಇಲ್ಲಿ ಬರಲಿ ಸರ್, ಚೆನ್ನಾಗಾಗುತ್ತೆ ಸರ್.
ಹ್ಞೂ ಹ್ಞೂ
ಯಾರು ಅದು ಆಗುತ್ತೇನೋ ಅನುಮಾನ ಪಟ್ಕೊಂಡು ಬರಬಾರ್ದು, ನಂಬಿಕೆ ಒಂದು ಇಟ್ಕೊಂಡು ಬಂದು ಒಳ್ಳೇದಾಗುತ್ತೆ ಸರ್.
ಹ್ಞೂ ಹಾಂ
ಇಲ್ಲಿ ಮಾತ್ರ ಕೆಟ್ಟದಂತೂ ಇಲ್ಲ ಆಗಲ್ಲ, ಒಳ್ಳೇದಾಗುತ್ತೆ ಸರ್.
ಹ್ಞೂ.
ಎಂಥ ನೋವು ಇರಲಿ, ಬೆನ್ನು ನೋವು ಇರಲಿ, ಸೊಂಟ ನೋವು ಇರಲಿ, ಅವ್ರಿಗೆ ಏನೇ ತೊಂದರೆ ಇರಲಿ ಸರ್, ಇಲ್ಲಂತೂ ವಾಸಿ ಆಗುತ್ತೆ.
ಇಷ್ಟು ನಾವು ಮನಸ್ಪೂರ್ವಕ ಹೇಳ್ಬೋದು ಸರ್.
ಹ್ಞೂ ಹ್ಞೂ ಸ್ವಂತ ಅನುಭವ.
ಸ್ವಂತ ಅನುಭವನೇ ಸರ್ ಇದು, ಭಾಳ ಅನುಭವ ಸರ್ ಇದು ನಮಗೆ.
ಹೌದು ಹೌದು ಹೌದು. ಹ್ಞೂ.
ಈಗ ಮನೆ ಮುಂದೆಲ್ಲ ನಮ್ಮ ನೋಡೋರೆಲ್ಲ ಹಂಗೆ ಅಂತಾರೆ, ಬೆಳಗ್ಗೆ ನಾವು ಕೆಲಸ ಮಾಡೋದು ನೋಡಿ ಎಲ್ಲ ಹಿಂಗೆ.
ಓ. ಹಾಂ ಹಾಂ ಹಾಂ.
ನಾನು ಅದನ್ನೇ ಹೇಳ್ತಿದ್ದೀನಿ, ನಿಂಗೆ ಹೋಗಿ
ನಿಮ್ಮದು ದಾವಣಗೆರೆ ಸಿಟಿನಲ್ಲಿದ್ದೀರಾ ಅಥವಾ ಸಿಟಿನಲ್ಲೇ
ದಾವಣಗೆರೆ ಸಿಟಿನೇ
Davanagere city sir,
ಇದ್ದೀರಾ?
ಸಿಟಿನೇ.
Davanagere city sir.
Okay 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 okay.
ನಮಗೆಲ್ಲ
ಬೆಳಿಗ್ಗೆ ಎದ್ದು 6 ಗಂಟೆಗೆ ಎದ್ದು ಅವರೇ ಬಾಗ್ಲಿಗೆಲ್ಲ ನೀರು ಹಾಕ್ಬಿಟ್ಟು ತೊಳೆದು ಅವ್ರು ಹಾಲು ತರ್ತಾರೆ.
ಓ ಹ್ಞೂ.
ಅವ್ರು ಅದೇ ಡ್ಯೂಟಿ
6 ಗಂಟೆ ನೀರು ಹಾಕ್ಬಿಟ್ಟು ಹಾಲು
ಓ. ಹ್ಞೂ.
ಹಾಲು ಮುಗಿಸ್ಬಿಡ್ತಾರಂತೆ.
ತಂದುಬಿಟ್ಟು ಎಲ್ಲ ಮನೆ, ನಮ್ಮ ದೊಡ್ಡ ಮನೆ ಸರ್ ನಮ್ಮದು ಒಂದು ಸ್ವಲ್ಪ
ಹಾಂ ಹಾಂ ಹಾಂ. Joint family.
Joint family sir.
ಹಾಂ ಹಾಂ.
ಅನ್ಕೊಂಡು ಸರ್. ನನಗೆ 3 ಜನ ಮಕ್ಕಳು ಸರ್, 3 ಜನ ಸೊಸೆಯರು, 3 ಜನ ಮಕ್ಕಳು, ನಾವು
ಓ ಓ. ಹ್ಞೂ ಹ್ಞೂ
ಅವ್ರ ಡ್ಯೂಟಿ ಮುಗಿಸ್ಬಿಡ್ತಾರೆ ಸರ್.
3 ಜನ ಮೊಮ್ಮಕ್ಕಳು, ಎಲ್ಲ
ಹ್ಞೂ.
ಆಮೇಲೆಲ್ಲ ಮತ್ತೆ ಸ್ಟಾರ್ಟ್.
ಜೊತೆಗೆ ಇದೆ ಸರ್. ಹ್ಞೂ sir, ಭಾಳ ಅದು ಈಗೆಲ್ಲ ವಿಡಿಯೋದಾಗ ನಿಮ್ಮನ್ನೆಲ್ಲ ನೋಡ್ತಿರ್ತಾರೆ, ಭಾಳ ಖುಷಿ ಅನ್ಸ್ ಸರ್, ಭಾಳ ಚೆನ್ನಾಗಾಗಿದೆ.
Super super super. ಹ್ಞೂ.
ನಾವು ಏನು ಹೇಳೋದು, ನಿಮಗೆ ಭಾಳ thanks sir.
Thank you ಮಾ, thank you. ಹ್ಞೂ ಹ್ಞೂ ಹ್ಞೂ
ನಿಮಗೆ ಮಾತ್ರ ನಾವು ಮರೆಯೋಕ್ಕಾಗಲ್ಲ. ನಾನು ಮಾತ್ರ ಇಲ್ಲಿ ವರದರಾಜೇಶ್ವರಿಗೆ ಬರ್ತಿದ್ದೆ ಸರ್ ನಾನು.
ಹ್ಞೂ ಹ್ಞೂ
ಇಲ್ಲಿ ಒಂದು ಹೋಮ ಆಗುತ್ತೆ,
ಹ್ಞೂ.
ಟೆಂಪಲ್ಲಿಗೆ ಬರ್ತೀವಿ ಸರ್.
ಟೆಂಪಲ್ಲಿಗೆ ಬರ್ತಿದ್ದೆ ಸರ್.
Okay okay okay.
ನನಗೆ ಎಲ್ಲೋ ಒಂದು ಕಡೆ ದಾರಿ ತೋರ್ಸಪ್ಪ ಅಂತ ದೇವ್ರು ನನಗೆ ಇಲ್ಲೇ ತೋರಿಸಿದ್ದೇನೋ ಅಂತ.
ಹ್ಞೂ ಹ್ಞೂ ಹ್ಞೂ. ಏನೋ ವಾಸಿ ಆಗೋ ಟೈಮ್ ಬಂತು ಅಷ್ಟೇ, ವಾಸಿ ಆಗಿದೆ.
ಮೊಣಕಾಲು ಚಕ್ಲ ಹೋಮ ಏನೋ ಪೂಜೆ ಏನೋ ಮಾಡಿದ್ರೆ ಕುತ್ಕೊಳಕ್ಕೆ ಆಗ್ತಿರ್ಲಿಲ್ಲ ಸರ್.
ಹ್ಞೂ ಹ್ಞೂ. ನೀವು ಚಕ್ಬಾಗ್ಲ ಹಾಕೊಂಡು ಕುತ್ಕೊಂತೀರಾ?
ಈಗ ಚಕ್ಲ ಬಕ್ಕ ಕುತ್ಕೊಂಡು ಒಂದ್ ಗಂಟೆ ಕುತ್ಕೊಂಡು ಪೂಜೆ ಗೀಜೆಗೆಲ್ಲ ಕೆಳಗಡೆನೆ ಕುತ್ಕೊಂತೀನಿ ಸರ್.
ಕುತ್ಕೊಳ್ಳಿ. ಓ, ಹೋಮಗೆಲ್ಲ ಕೆಳಗಡೆ ಕುತ್ಕೊಂತೀರಾ? ಸೂಪರ್. ಒಂದು ಮಣಿ ಮೇಲೆ ಕುತ್ಕೊಂಡ್ರೆ ಒಳ್ಳೇದು ಹೋಮ ಮಾಡುವಾಗ. ಹಾಂ, ಇಲ್ಲಿ ಕುತ್ಕೊಳ್ಳಿ. ಹೋಮ ಮಾಡುವಾಗ ಕೂಡ ಒಂದು ಮಣಿ ಮೇಲೆ ಕುತ್ಕೊಂಡ್ರೆ ಚೆನ್ನಾಗೆ ನಿಮಗೆ.
ಇದ್ರ ಮೇಲೆ ಬರುತ್ತೆ ಇದೇನು ಬರುತ್ತೆ ಸರ್, ಇದ್ರ ಮೇಲೆ ಏನು ತೊಂದರೆ ಇಲ್ಲ ಸರ್ ನನಗೆ
ಓ ಸೂಪರ್, ಬ್ಯೂಟಿಫುಲ್ ಬ್ಯೂಟಿಫುಲ್. ಆರಾಮಾಗಿ ಕುತ್ಕೊಳ್ಳಿ. ಸೂಪರ್.
ಬರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಮಡ್ಚಕ್ಕೆ ಬರ್ತಿರ್ಲಿಲ್ಲ, ಇದು ಫುಲ್ಲು ಇದೊಂಥರ ಇದಾದಂಗೆ ಆಗೋದು, ಬಿಗಿ ಅನ್ಸೋದು, ಫುಲ್ಲು ಫ್ಲೆಕ್ಸಿ ಆಗುತ್ತೆ ಸರ್.
ಹ್ಞೂ. ಸೂಪರ್. ಫ್ಲೆಕ್ಸಿಬಿಲಿಟಿ ಬಂದಿದೆ, ಚೆನ್ನಾಗಿ ಸ್ಟ್ರೆಚ್ ಆಗ್ತಾ ಇದೆ.
ಹಾಂ,
ಸೂಪರ್. ಕುತ್ಕೊಳ್ಳಿ, ಕುತ್ಕೊಳ್ಳಿ, ಮೇಲೆ ಕುತ್ಕೊಳ್ಳಿ.
ಅದೇ ಕೂದಲು ಒಂದು ಸ್ವಲ್ಪ ಏರ್ ಫಾಲ್ ಜಾಸ್ತಿ ಆಗುತ್ತೆ ಅದು.
ಹಾಂ, ತೊಂದರೆ ಇಲ್ಲ, ಸರಿ ಮಾಡೋಣ. ಅದು ಇನ್ನೂ ಸ್ವಲ್ಪ ಆಯಿಲು ಶಾಂಪು ಎಲ್ಲ ಚೇಂಜ್ ಮಾಡಿ ಕೊಡ್ತೀನಿ. ಮತ್ತು ಗೀಸರ್ ವಾಟರ್ ಯೂಸ್ ಮಾಡಬೇಡಿ.
ಈ ಸದ್ಯಕ್ಕೂ ಅದೇ ಇಲ್ಲ ಸರ್, ಒಂದು
ಗೀಸರ್ ಹಾಂ, ಇನ್ನು ತಲೆಗೆ ಮಾತ್ರ ಅಲ್ಲ,
ನಮ್ಮದು ಬಾಯ್ಲರೇ ಸರ್, ನಮ್ಮದು ಕೆಟ್ಟ.
ಹಾಳಾಗುತ್ತೆ ಸರ್, ಸ್ವಲ್ಪ ಕೆಟ್ಟಿದೆ ಅಂತ ಒಂದು 2 ತಿಂಗಳು.
ಅದೇ ಜಸ್ಟ್ ತಲೆ ಯೂಸ್ ಮಾಡೋಕೆ ಮಾತ್ರ ಒಂದು 5 ಲೀಟ್ರ್ ಬೇಕಾದ್ರೆ ಬೇಯಿಸಿ ಇದು ಕಾಯಿಸ್ಕೊಳ್ಳಿ. ಇದ್ರ ಮೇಲೆ ಗ್ಯಾಸ್ ಮೇಲೆ ಕಾಯಿಸ್ಕೊಳ್ಳಿ.
ಅದೇ ಬೇಕಾದ್ರೆ ಸರ್.
ಅದು ಗೀಸರ್ ವಾಟ್ರು ಏನು ಮಾಡುತ್ತೆ, ಅದು ಎಲೆಕ್ಟ್ರಿಕ್ ಕಾಯಲ್ಲಿ ಇದಾಗುತ್ತಲ್ಲ, ಬರೀ ಎಲೆಕ್ಟ್ರಿಕಲ್ ಪವರ್ ಇರುತ್ತೆ. ಹೇರ್ ಬಿತ್ತಂದರೆ ಹೇರ್ ರೂಟ್ ವೀಕ್ ಆಗಿಬಿಟ್ಟು ಹೇರ್ ಫಾಲ್ ಆಗುತ್ತೆ. ಅದೊಂದು ಅವಾಯ್ಡ್ ಮಾಡಿ ಅಷ್ಟೇ. Thank you ಮಾ, thank you.
ನಮಸ್ಕಾರ.
ನಮಸ್ಕಾರ ನಮಸ್ಕಾರ sir.
Bye sir, thank you.
We actually have two menisci, one on the medial or inward side of the knee and one on the lateral or outward side of the knee. The menisci protect the cartilage against shock impacts, like during running or jumping. When a meniscus is torn, shock absorption is compromised, so the impact then gets directly transmitted onto the cartilage, which may lead to cartilage damage, and that is problematic because this cartilage damage may become irreversible and a continuous source of pain. Therefore, when your meniscus is torn, doctors will try to repair the tear so that shock absorption is restored. Unfortunately, not all tears can be successfully repaired, so then sometimes the torn and loose piece of the meniscus needs to be removed. But logically, that leads to decreased shock protection, so doctors will try to avoid this.